ಬೆಳ್ಳುಳ್ಳಿ ಖಾರ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಬೆಳ್ಳುಳ್ಳಿ ಕಬಾಬ್ ಥರ ಫೇಮಸ್ ಆಗಿ ಬೆಳ್ಳುಳ್ಳಿ ಖಾರ.
ಇವತ್ತು ಬೆಳ್ಳುಳ್ಳಿ ಕಬಾಬ್ ಅಂತ ಏನು ಫೇಮಸ್ ಆಗ್ಬಿಟ್ಟಿದೆ, ಅದಕ್ಕೆ ಮುಂಚೆ ನಮ್ಮದು ಬೆಳ್ಳುಳ್ಳಿ ಖಾರ ಇದ್ದಿದ್ದು.
ಹಾಂ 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 ಹಾಂ
ಪ್ರತಿ ತಿಂಗಳು ತುಂಬಾ ಸೇಲ್ಸ್ ಬರುತ್ತೆ ಇದ್ರದ್ದು.
ಹಾಂ ಹಾಂ
ಎಮ್ ಟಿ ಆರ್ ಫುಡ್ಸ್ ಅವ್ರ ಜೊತೆ ಥರ್ಡ್ ಪಾರ್ಟಿ ಫಸ್ಟ್ ಶುರು ಮಾಡಿದ್ವಿ. ಎಮ್ ಟಿ ಆರ್ ಅವರ ಸ್ನ್ಯಾಕ್ ಅಪ್ ಬ್ರ್ಯಾಂಡ್ ಮಾಡ್ತಾ ಇದ್ವಿ. ಈ ಮೆಷಿನ್ ಏನು ಮಾಡುತ್ತೆ, ಪ್ರಾಡಕ್ಟ್ನ ಅದರಲ್ಲಿ ಹರಡ್ತಾ ಇದೆ, ಬಕೆಟ್ಗಳಲ್ಲಿ ಬೀಳುತ್ತೆ. ಒಂದೊಂದು ಬಕೆಟ್ ಒಂದೊಂದು ತೂಕದ ಸ್ಕೇಲ್ ಅದರಲ್ಲಿ. ಇಲ್ಲಿ ಮಾಡೋ ಅಂಥದ್ದು ಕೆಲವು ಮೂರು ಪ್ರಾಡಕ್ಟ್ ಅಷ್ಟೇ. ಯಾವುದು ಚಕ್ಕಲಿ, ಕೋಡುಬಳೆ, ನಿಪ್ಪಟ್ಟು, ಖಾರ ಬೂಂದಿ ಮಾಡ್ತಾ ಇದ್ದಾರೆ. ಆ ಖಾರ ಬೂಂದಿ ಅದನ್ನ ನಂತರ ನಾವೇನು ಮಾಡ್ತೀವಿ, ಡ್ರಮ್ಮಿಗೆ ಇಳಿಸ್ಕೊಂತೀವಿ. ಈ ಡ್ರಮ್ಮಲ್ಲಿ ಸ್ವಲ್ಪ ಹೊತ್ತು ತೆಗ್ದಿಡ್ತೀವಿ.
ಈ ಡ್ರಮ್.
ಆಗ್ತಾ ಇರೋದು ಕೇರಳ ಮಿಕ್ಸ್ಚರ್ ಅಂತೇಳಿ ನಮ್ಮ Tasty World ಬ್ರ್ಯಾಂಡಿಂದು ಇದ್ರಲ್ಲಿ ಆಗ್ತಾ ಇರೋದು.
ಹಾಂ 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 ಹಾಂ
ಇದು ನಮ್ಮ ಚಕ್ಲಿ ಟಾಪಿಂಗ್ಸ್ ಅಂತೇಳಿ ತುಂಬ ಇಂಟ್ರೆಸ್ಟಿಂಗ್.
ಹಾಂ
ನಾವು ಮಿನಿ ಚಕ್ಲಿ ಮಾಡ್ತೀವಲ್ಲ, ಅದರಲ್ಲಿ ಮಾಡಿರೋದು. ಅದು ಬಂದು ನಿಪ್ಪಟ್ಟು ಮಸಾಲ, ನಮ್ಮ ನಿಪ್ಪಟ್ಟಲ್ಲಿ ಮಾಡಿರೋಂಥ ನಿಪ್ಪಟ್ಟು ಮಸಾಲ.
ಸರ್, ಇದು taste world food factory start ಆಗಿದೆ ಯಾವಾಗಿಂದ ಸರ್? ಕಂಪ್ನಿ ಸ್ಟಾರ್ಟ್ ಆಗಿದೆ
ಇದು Tasty World ಎರಡು ಸಾವಿರದ ಇಪ್ ಒಂದರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅದು ಬಂದು ಬಾಡಿಗೆ ಬಿಲ್ಡಿಂಗಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈಗ ಇದು ಈ ಹೊಸ ಫ್ಯಾಕ್ಟ್ರಿಗೆ ಬಂದು ಹನ್ನೆರಡು ವರ್ಷ ಆಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲಿ ಶಿಫ್ಟ್ ಆದ್ವಿ.
ಸರ್? ಇದಕ್ಕೂ ಮೊದಲು ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಸರ್? ನೀವು ಏನು ಜಾಬ್ ಮಾಡ್ತಿದ್ರಿ ಈ ಒಂದು ಕ- ಉದ್ಯಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ?
ಇದಕ್ಕೆ ಮುಂಚೆ ನಂದು ಎಜುಕೇಷನ್ ಆಗಿತ್ತಷ್ಟೆ. ಎಜುಕೇಷನ್ ಎಪ್ಪ ತೊಂಬತ್ತೇಳರಲ್ಲಿ ತೊಂಬತ್ತೈದರಲ್ಲಿ ಎಜುಕೇಷನ್ ಆಯಿತು. ಅದ್ರ ನಂತರ ತಂದೆಯವ್ರ ಜೊತೆ ಬಿಸ್ನೆಸ್ಸಲ್ಲಿದ್ದೆ, ಕಾಫಿ ಟ್ರೇಡಿಂಗ್ ಇದರಲ್ಲಿ. ಅದ್ರ ನಂತರ ನಂದು ಎರಡು ಸಾವಿರದ ಒಂದರಲ್ಲಿ ಇದನ್ನು ಶುರು ಮಾಡಿದ್ದು.
ಸರ್, ನೀವು ಕಾಫಿ ಟ್ರೇಡಿಂಗಲ್ಲಿ ಇದ್ದೆ ಅಂತ ಹೇಳಿದ್ರಿ, ಅದೇ ಬಿಸ್ನೆಸ್ ಕಂಟಿನ್ಯೂ ಮಾಡ್ಬೋದಿತ್ತು ಕಾಫಿನಲ್ಲಿ.
ಹ್ಞೂ
ಯಾಕೆಂದರೆ Chikmagalur ಕಾಫಿಗೆ ತುಂಬ ಫೇಮಸ್ಸು.
ಹ್ಞೂ ಹ್ಞೂ
ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ಜಾಸ್ತಿ ಕಾಫಿ ಬಗ್ಗೆನೇ ಯೋಚನೆ ಮಾಡ್ತಾರೆ. ನೀವು ಈ ಉದ್ಯಮಕ್ಕೆ ಬಂದಂಥ
ಅದೇ ಇಲ್ಲಿ ಚಿಕ್ಕಮಗಳೂರಲ್ಲಿ ಇರೋರಿಗೆ ಫಸ್ಟ್ ಐಡಿಯಾ ಬರೋದೇ ಚ ಕಾಫಿ.
ಹೌದೌದು, ಯಾರಿಗಾದ್ರೂ ಚ ಹೊರಗಡೆ ಇದ್ದರೆ ಫಸ್ಟ್ ಕಾಫಿನೇ ಬರುತ್ತೆ.
ಯಾರಿಗ ಫಸ್ಟ್ ಕಾಫಿನೇ ಬರೋದು
ಹೌದು
ಬರೋದು ಕರೆಕ್ಟು.
ಹೌದು
ಆದರೆ ನಮ್ಮಲ್ಲೇನಾಯಿತು, ನಾವು ಕಾಫಿ ಪೌಡರ್ ಸ್ಟಾರ್ಟ್ ಮಾಡೋದು ಅನ್ನೋದು ತುಂಬ ಆಸೆ ಇತ್ತು.
ಹಾಂ ಹಾಂ
ನಮ್ಮ ಫ್ಯಾಮಿಲೀಲಿ ಕಾಫಿ ಪೌಡರ್ ಬಿಸ್ನೆಸ್ ಮುಂಚೆ ಇತ್ತು, ಗಿರಿ ಕಾಫಿ ಅಂದ್ಬಿಟ್ಟು ಬ್ರ್ಯಾಂಡು, ಗಿರಿ ಕಾಫಿ ಅಂತ.
ಕಿರಿ ಕಾಫಿ.
ಆದರೆ ಅದು ಕಾರಣಾಂತರದಿಂದ ಅರವತ್ತೆರಡರಲ್ಲೇ ಮುಚ್ಚೋಗಿತ್ತು. ಅದನ್ನು ಮತ್ತೆ ಹೊಸ ಬ್ರ್ಯಾಂಡಲ್ಲಿ ಶುರು ಮಾಡೋದು ಅನ್ನೋದು ತುಂಬ ಆಸೆ ಇತ್ತು. ಆದರೆ ಅದರ ನಂತರ ಕಾಫಿ ಜೊತೆ ತಿನ್ನೋದಕ್ಕೆ ಕುರುಕಲು ಅಂತ ಮಾಡೋದು ಐಡಿಯಾ ಇದ್ದಿದ್ದು.
ಹೌದೌದು, ಕಾಫಿ ಕುಡಿಯೋದು ಕುರುಕಲು ಬೇಕಾಗುತ್ತೆ.
ಹಾಂ, ಮತ್ತು ತೊಂಬತ್ತೇಳರಲ್ಲಿ ಏನಾಯಿತು ನಿಮಗೆ I S Q, F S Q ಇವೆಲ್ಲ ಬಂದು ತುಂಬ ಮಾರ್ಕೆಟು ಓಪನ್ ಆಗಿ ವಿಪರೀತ ಜನ ಕಾಫಿ ಪುಡಿ ಮಾಡೋಕ್ಕೆ ಬಂದರು.
ಹೌದೌದು, ಮನಮೋಹನ್ ಸಿಂಗ್ ಕಾಲದಲ್ಲಿ ಇದು ಓಪನ್ ಆದಾಗ.
ಹಾಂ, ಮನೆ ಮನೆಗೂ ಮಾಡೋಕ್ಕೆ ಶುರು ಮಾಡಿದರು. ಬೀದಿ ಬೀದಿಲಿ ಒಂದೊಂದು ಬ್ರ್ಯಾಂಡು, ಈ ರೀತಿ ಹೊಸ ಬ್ರ್ಯಾಂಡ್ ಮಾಡಿದ ಮೇಲೆ ತುಂಬ ಕಷ್ಟಪಡೋದು ಇತ್ತು. ಅದಕ್ಕೆ ಅದನ್ನು ಕೈ ಬಿಟ್ಟು ಇದನ್ನು ಶುರು ಮಾಡ್ದಂಗಾಯಿತು. ಅದ್ರ ನಂತರ ಇದನ್ನು ಮಾಡೋದು ಅಂತಿತ್ತಲ್ಲ, ಬಟ್ ಇದನ್ನೇ ಮೊದಲು ಮಾಡ್ದಂಗಾಯಿತು.
ಸರ್, ನಿಮ್ಮ ಉದ್ಯಮದಲ್ಲಿ ನೀವು ಎಷ್ಟು ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತೀರಿ ಇಲ್ಲಿ?
ಇಲ್ಲಿ ಟೇಸ್ಟಿ ವರ್ಲ್ಡಲ್ಲಿ ನಮ್ಮಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಇದೆ.
ಹಿಂಗೆ ನೋಡ್ಕೊಂಡು. ಹಾಂ ಹಾಂ
ಎಲ್ಲ ಕುರ್ಕುಲ್ ತಿಂಡಿಗಳೇ ಮೇಯ್ನಾಗಿ.
ಹಾಂ ಹಾಂ
ಚ ನಮ್ಮಲ್ಲಿ ಚಕ್ಲಿ, ಕೋಡುಬಳೆ, ನಿಪ್ಪಟ್ಟು ಈ ಥರದ್ದೆಲ್ಲ ತುಂಬ ಐಟಮ್ಸ್ ಇದೆ. ಮಿಕ್ಸ್ಚರ್ಸು, ಇವತ್ತೇನು ಪ್ರೊಡಕ್ಷನ್ ನೋಡ್ತಾ ಇದ್ದೀರಿ ಮಿಕ್ಸ್ಚರ್ಸು,
ಹೌದು, ಹೊರಗಡೆ ಒಂದು ಬೋರ್ಡ್ ಹಾಕಿ ಜಂಬೋ ಮಿಕ್ಸರ್ ಅಂತ.
ಅದು ಜಂಬೋ ಟೈಲ್ ಅಂದ್ಬಿಟ್ಟು ಒಂದು ಕಂಪ್ನಿ ಇದೆ, ಅವರಿಗೆ ಮಾಡ್ತಾ ಇರೋದು ಇವತ್ತು.
ಹಾಂ ಹಾಂ ಅಂದರೆ ನೀವು ಥರ್ಡ್ ಪಾರ್ಟಿ ಅವ್ರಿಗೂ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತೀರಾ?
ಹೌದೌದು, ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಒಂದು ಬಿಸ್ನೆಸ್ ನಮ್ಮದು.
ಹಾಂ ಹಾಂ
ನಮ್ಮ ಓನ್ ಬ್ರ್ಯಾಂಡ್ ಜೊತೆಗೆ ಥರ್ಡ್ ಪಾರ್ಟಿನೂ ಮಾಡ್ತೀವಿ. ಹಾಗಾಗಿ ನಾವು ಶುರು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಮ್ ಟಿ ಆರ್ ಫುಡ್ಸ್ ಅವ್ರ ಜೊತೆ ಥರ್ಡ್ ಪಾರ್ಟಿ ಫಸ್ಟ್ ಶುರು ಮಾಡಿದ್ವಿ.
ಹಾಂ ಹಾಂ
ಎಮ್ ಟಿ ಆರ್ ಅವರ ಸ್ನ್ಯಾಕಪ್ ಬ್ರ್ಯಾಂಡ್ ಮಾಡ್ತಾಯಿದ್ವಿ.
ಹಾಂ
ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಆ ಬ್ರ್ಯಾಂಡನ್ನು ನಿಲ್ಲಿಸ್ಬಿಟ್ರು. ಅದರ ನಂತರ ನಾವು ನೀಲಗಿರೀಸ್, ಹಲ್ದಿರಾಮ್ಸ್, ಆಮೇಲೆ ಬಿಗ್ ಬ್ಯಾಸ್ಕೆಟ್, ಈಗ ಜಂಬೋಟೈಲ್ ಅಂತೇಳಿ ಹೊಸ ಬ್ರ್ಯಾಂಡ್, ಅದರ ನಂತರ ಈಗ ಇನ್ನೂ ಒಂದು ಹೊಸ ಬ್ರ್ಯಾಂಡ್ ಗ್ರಾನಮ್ಮ ಅಂದ್ಬಿಟ್ಟು ವಿಪ್ರೋ ಅವ್ರು ಲಾಂಚ್ ಮಾಡಿದ್ದಾರೆ.
ಹಾಂ
ವಿಪ್ರೋ ಅಂದರೆ I T company Wipro ಇದೆಯಲ್ಲ, ಅವ್ರದ್ದು F M C G division ಇದೆ, ಸಂತೂರ್ ಸೋಪ್ ಎಲ್ಲ ಇದೆಯಲ್ಲ, ಆ ಡಿವಿಷನ್ ಕೆಳಗಡೆ ಗ್ರಾನಮ್ಮ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ.
ವಿಪ್ಲವ್, I T Viplav. ಹಾಂ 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 ಹೌದಾ, F M C G soap ಎಲ್ಲ, ಸಂತೂರ್ ಸೋಪ್ ಎಲ್ಲ ಮೇಡಮ್. ಹಾಂ ಹಾಂ
ಸೊ ಆ ಬ್ರ್ಯಾಂಡ್ ಕೆಳಗಡೆ ಒಂದು ಎಂಟು ಪ್ರಾಡಕ್ಟ್ ಮಾಡ್ತೀವಿ. ಸೊ ಇವತ್ತು ನಾವು ಮಾಡ್ತಾ ಇರೋದು ಜಂಬೋಟೈಲ್ನವರ ಕ್ರಿಸ್ಪಿ ಕಾರ್ನರ್ ಅಂದ್ಬಿಟ್ಟು ಬ್ರ್ಯಾಂಡ್, ಅದ್ರ ಪ್ರೊಡಕ್ಷನ್ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಟೇಸ್ಟಿ ವರ್ಲ್ಡ್ದು ಪ್ರೊಡಕ್ಷನ್ ಆಗುತ್ತೆ. ಸೊ ಈ ಮೆಷಿನಲ್ಲಿ ನಾವು ಮಾಡ್ತಾ ಇರೋದು ಇದು ಬಂದು ಕಂಟಿನ್ಯೂಸ್ ಫ್ರೈಯರ್ ಅಂತ ಹೇಳ್ತೀವಿ.
ಹಾಂ ಹಾಂ
ಕಂಟಿನ್ಯೂಸ್ ಫ್ರೈಯರ್ ಅಂದರೆ ಇದರಲ್ಲಿ ನಿಲ್ಸೋ ಅಂಥದ್ದೇನಿಲ್ಲ, ಎಣ್ಣೆ ಇರುತ್ತೆ, ಪಂಪ್ ಮೂಲಕ ಸರ್ಕ್ಯುಲೇಷನಲ್ಲಿ ಇಟ್ಟಿರ್ತೀವಿ. ಸರ್ಕ್ಯುಲೇಷನ್, ಹೀಟಿಂಗ್ ಮತ್ತು ಅದಕ್ಕೆ ಪದಾರ್ಥ ಇನ್ಪುಟ್ ಕೊಡೋದು, ಹಿಟ್ಟು ಎಲ್ಲ ಕಂಟಿನ್ಯೂಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಕಂಟಿನ್ಯೂಸ್ ಫ್ರೈಯರ್ ಅಂತ ಹೇಳ್ತೀವಿ. ನೀವಾಗಲೇ ನೋಡಿರ್ಬೋದು, ಆ ಕಡೆ ಒಂದು ಕಡೆ ಹಿಟ್ಟನ್ನು ಒಳಗೆ ಹಾಕ್ತಾ ಇರ್ತಾರೆ, ಈ ಕಡೆಯಿಂದ ಬೂಂದಿ ಅಥವಾ ಸೇವು ಹೊರಗೆ ಬರ್ತಾ ಇರುತ್ತೆ.
ಹೌದು ಹೌದು, ಅಲ್ಲಿ ಹಿಟ್ಟು ಆಗ್ತಾಯಿದೆ.
ಸೊ ಇದನ್ನು ಇಪ್ಪತ್ನಾಲ್ಕು ಗಂಟೆನೂ ರನ್ ಮಾಡ್ಬೋದು ಬೇಕಾದರೆ. ಇದರಲ್ಲಿ ಎಣ್ಣೆ, ಸರ್ಕ್ಯುಲೇಷನ್, ಹೀಟಿಂಗ್ ಎಲ್ಲ ಆಟೋ ಫುಲ್ಲಿ ಮೆಕನೈಸ್ಡ್ ಕಂಟಿನ್ಯೂಸ್ ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಕಂಟಿನ್ಯೂಸ್ ಫ್ರೈಯರ್ ಅಂತೀವಿ. ಸೊ ಇದೆಲ್ಲ ಈ ರೀತಿ ಸೇವು ಈಗ ಬರ್ತಾ ಇದೆ. ಮುಂಚೆನೆ ನಾವು ಬೂಂದಿ ಎಲ್ಲ ಮಾಡಿಟ್ಕೊಂಡಿದ್ದೀವಿ. ಇದ್ರ ನಂತರ ಏನು ಮಾಡ್ತೀವಿ, ಇಲ್ಲಿ ಈ ಮೆಷಿನ್ ನೋಡ್ತಾ ಇದ್ದೀರಲ್ಲ, ಈ ಮೆಷಿನ್ ಬಂದು ಮಿಕ್ಸಿಂಗ್ ಯೂನಿಟ್, ಇದು ಸೀಸ್ನಿಂಗ್ ಯೂನಿಟ್ ಅಂತ ಹೇಳ್ತೀವಿ. ಈ ಸೀಸ್ನಿಂಗ್ ಯೂನಿಟಲ್ಲಿ ಎಲ್ಲದನ್ನು ಪ್ರಾಡಕ್ಟ್ಸ್ ಯಾವುದು ಬೂಂದಿ, ಪ್ಲೇನ್ ಬೂಂದಿ, ಪ್ಲೇನ್ ಸೇವು, ಶೇಂಗಾ ಬೀಜ, ಏನೇನು ಪದಾರ್ಥಗಳು ಹಾಕಿ ಮಿಕ್ಸ್ಚರ್ ಮಾಡೋಕ್ಕೆ ಏನೇನು ಬೇಕಿಲ್ಲ ಎಲ್ಲದನ್ನು ಹಾಕ್ಬಿಟ್ಟು ತಿರುವ್ತೀವಿ. ಆ ತಿರುವಿದ ನಂತರ ಅದು ಖಾರ ಬೂಂದಿ ಆಗುತ್ತೆ, ಇಲ್ಲ ಮಿಕ್ಸ್ಚರ್ಗಳಾಗುತ್ತೆ. ಇವತ್ತು ಐದರಿಂದ ಆರು ವೆರೈಟಿ ಮಿಕ್ಸ್ಚರ್ಗಳಾಗ್ತಾ ಇದೆ ಎಲ್ಲ ಒಟ್ಟಿಗೆ ಎಲ್ಲ ಸೇರಿ ಬೇರೆ ಬೇರೆ ವೆರೈಟಿ. ಸೊ ಆ ರೀತಿ ಈಗ ಖಾರ ಬೂಂದಿ ಮಾಡ್ತಾ ಇದ್ದಾರೆ. ಆ ಖಾರ ಬೂಂದಿ ಅದನ್ನ ನಂತರ ನಾವೇನು ಮಾಡ್ತೀವಿ, ಡ್ರಮ್ಮಿಗೆ ಇಳಿಸ್ಕೊಂತೀವಿ. ಈ ಡ್ರಮ್ಮಲ್ಲಿ ಸ್ವಲ್ಪ ಹೊತ್ತು ತೆಗೆದಿಡ್ತೀವಿ.
ಈ ಡ್ರಮ್ಮಲ್ಲಿ.
ನೋಡಿ, ಈಗ ಆಗ್ತಾ ಇರೋದು ಕೇರಳ ಮಿಕ್ಸ್ಚರ್ ಅಂತೇಳಿ ನಮ್ಮ Tasty World ಬ್ರ್ಯಾಂಡಿಂದು ಇದರಲ್ಲಿ ಆಗ್ತಾ ಇರೋದು.
ಹಾಂ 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 ಹಾಂ.
ಮುಂಚೆನೆ ಖಾರ ಬೂಂದಿ ಆಗಿದೆ, ಈಗ ಕೇರಳ ಮಿಕ್ಸ್ಚರ್ ಅಂತೇಳಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಸೊ ಇದು ಈಗ ಕ ಸ್ವಲ್ಪ ಖಾರ ಮಸಾಲೆ ಎಲ್ಲ ಹೀರ್ಕೊಳ್ಳೋದಕ್ಕೆ ಸ್ವಲ್ಪ ಹೊತ್ತು ಡ್ರಮ್ಮಲ್ಲಿ ಬಿಡ್ತೀವಿ.
ಸೊ ಈ ಖಾರಗಳನ್ನೆಲ್ಲ ಮನೆಯಲ್ಲೇ ಮಾಡ್ತಾರೆ.
ಹಾಂ,
ನಿಮಗೆ ಈ ಥರ ಮಿಷಿನಲ್ಲಿ ಮಾಡುವಂಥ ಈ ಥರ ಐಡಿಯಾ, ಈ ಥರ ದೊಡ್ಡ ದೊಡ್ಡ ಮಿಷಿನರಿ ಹಾಕ್ಬೋದು ಅಂತ ಯಾವ ರೀತಿ ಮಿಷಿನರಿನಲ್ಲಿ ನೀವು ಎಲ್ಲಿ ತರಿಸ್ಕೊಂಡ್ರಿ ಸರ್ ಈ ಥರದ ಮಿಷಿನರಿಗಳು?
ಈಗ ನಾನು ಹೇಳ್ದಂಗೆ ನಾವು ಶುರು ಮಾಡಿ ಇಪ್ಪತ್ತ್ಮೂರು ವರ್ಷ ಆಯ್ತಲ್ಲ. ಶುರು ಮಾಡಿದಾಗ ನಾವು ಅಷ್ಟೇ ಎಲ್ಲರ ಥರ ಬಾಣ್ಲಿಗಳಲ್ಲೇ ಮಾಡ್ತಾ ಇದ್ದಿದ್ದು, ಚಿಕ್ಕದಾಗೆ ಸ್ಟಾರ್ಟ್ ಮಾಡಿದ್ದು, ಮೂರು ಜನರಿಂದ ಶುರು ಮಾಡಿದ್ದು.
ಹೌದು, ಬಾಂಡೆಗಳೇ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾರೆ, ಕೈಯಲ್ಲೇ ಮಾಡ್ತಾ.
ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರ ಅಡಿ ಫ್ಯಾಕ್ಟ್ರಿ ಶೆಡ್, ಮೂರು ಜನ ವರ್ಕರ್ಸ್, ಒಬ್ಬರು ಸೂಪರ್ವೈಸರ್ ಹಿಡ್ಕೊಂಡು ಕೆಲಸ ಶುರು ಮಾಡಿದ್ದು. ಅದ್ರ ನಂತರ ಕ್ರಮೇಣ ನಮಗೆ ಹೇಗೆ ಬೇಕು, ಯಾವ ರೀತಿ ಮೆಷಿನ್ಸ್ ಬೇಕಾಗುತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು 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 ನಮಗೆ ಬೇಕಿದ್ದದ್ದು ಡಿಸೈನ್ ಮಾಡಿ ಅದನ್ನು ಫ್ಯಾಬ್ರಿಕೇಟ್ ಮಾಡಿ ಮಾಡಿಸಿ ತರಿಸಿ ಉಪಯೋಗಿಸ್ತಾ ಇದ್ವಿ, ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡೋದಕ್ಕೆ. ಅದೇ ರೀತಿ ಇಂಟರ್ನೆಟ್ಟಲ್ಲೂ ಹುಡ್ಕೊಂಡು, ಆವಾಗಷ್ಟೇ ಇಂಟರ್ನೆಟ್ ಬೆಳೀತಾ ಬಂದಿದ್ದಲ್ಲ, ಇಂಟರ್ನೆಟ್ಟಲ್ಲೂ ಯಾವ್ಯಾವ ರೀತಿ ಎಕ್ವಿಪ್ಮೆಂಟ್ ಇದೆ ಸಿಗುತ್ತೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಮಾಡ್ತಾ ಇದ್ವಿ.
ಹಾಂ ಹಾಂ.
ಅದನ್ನೇ ಅದೇ ರೀತಿ ಆವಾಗಿಂದನೂ
ಮತ್ತೆ ನೀವು ಫಾರಿನಿಂದ ಮಿಷಿನ್ ಎಲ್ಲ ತಂದು ಹಾಕಿದ್ರಿ ಅಂತ ಕೇಳ್ಪಟ್ಟೆ.
ಒಂದು ಪ್ಯಾಕಿಂಗ್ ಮೆಷಿನ್ ಟೈವಾನಿಂದ ಬಂದಿದೆ, ಇನ್ನೊಂದು ಮೆಷಿನ್ ಬಂದು ಸಿಂಗಪೂರು, ಮತ್ತೊಂದು ಮೆಷಿನ್ನು ಇಲ್ಲೇ ಇಂಡಿಯಾದೇ, ಬಾಷ್ ಕಂಪ್ನಿದು, ಆದರೆ ಇಂಡಿಯಾದಲ್ಲಿ ಮಾಡಿರೋದು.
ಹಾಂ ಹಾಂ
ಒಂದು ಬಾಷ್ ಕಂಪ್ನಿದು ಸಿಂಗಪೂರಲ್ಲಿ ಮಾಡಿರೋದು, ಇದು ಇನ್ನೊಂದು ಟೈವಾನೀಸ್ ಕಂಪ್ನಿ. ಈಗ ಪ್ಯಾಕಿಂಗ್ ನೋಡ್ಬೇಕ ನೋ ನೋಡ್ಬೋದಾಗಿರೋದು ಬಾಷ್ ಇಂಡಿಯನ್ ಕಂಪ್ನಿ, ಅದು ಇಂಡಿಯನ್ ಮೆಷಿನ್.
ಹಾಂ ಹಾಂ. ಇದೆ ಇಂಡಿಯನ್ ಮಿಷಿನ್ ಕಂಪ್ನಿ ಇದು.
ಹಾಂ, ನೋಡಿ, ಈ ಡ್ರಮ್ಗಳಲ್ಲೆಲ್ಲ ಮಿಕ್ಸ್ಚರ್ಸ್ ತುಂಬಿಟ್ಟಿದ್ದೀವಿ ಈಗ.
ಹಾಂ, ಇದು ರೆಡಿ ಮಾಡಿ ಇಟ್ಟಿರೋದು ಅದು.
ಹೌದೌದು, ಎಲ್ಲ ರೆಡಿ ಮಾಡಿ ಇಟ್ಟಿರೋ ಮಿಕ್ಸ್ಚರ್ಸು, ಬಾ ಆಲೂಗಡ್ಡೆ ಚಿಪ್ಸ್ ಎಲ್ಲ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ
ಇದನ್ನೇನು ಮಾಡ್ತೀವಿ, ಆ ಡ್ರಮ್ಮಲ್ಲಿ ತುಂಬಿಸ್ತೀವಿ.
ಹಾಂ ಹಾಂ
ಅದೇನಿದೆಯಲ್ಲ ಈ ಯೂನಿಟ್, ಇದು ವೈಬ್ರೋ ಫೀಡರ್ ಅಂತೀವಿ.
ಹಾಂ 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 ಹಾಂ
ಸೊ ಇದರಲ್ಲಿ ತುಂಬಿಸಿರೋದು ಈ ಮೆಷಿನಿಗೆ ಎಷ್ಟು ಬೇಕೋ ಅಷ್ಟು ವೈಬ್ರೇಷನ್ ಕೊಟ್ಟು ಅದು ಅದರಲ್ಲಿ ಬೀಳ್ಸುತ್ತೆ.
ಹಾಂ ಹಾಂ
ಸೊ ನೋಡಿ, ಆ ಥರ ಬೇಕಿದ್ದಾಗ ಮಾತ್ರ ವೈಬ್ರೇಟ್ ಆಗಿ ಪ್ರಾಡಕ್ಟ್ ಅದರಲ್ಲಿ ಬೀಳಂಗೆ ಮಾಡುತ್ತೆ.
ಇದೆಲ್ಲ ವೈಬ್ರೇಷನ್.
ಮಿಕ್ಸ್ಚರ್ ಅದರಲ್ಲಿ ಬೀಳ್ತಾ ಇದೆ. ಆ ಸಿಗ್ನಲ್ ಬಂದಾಗ ಅದು ಅದ್ರ ಮೇಲೆ ಬೀಳುತ್ತೆ.
ಹಾಂ ಹಾಂ
ಸೊ ಆ ಪ್ರಾಡಕ್ಟ್ ನೋಡಿ, ಕನ್ವೇಯರ್ ಹಾಗೆ ಮೇಲ್ ತಗೊಂಡು ಹೋಗ್ತಾ ಇದೆ. ಈಗ ಮೇಲ್ ತಗೊಂಡೋಗಿ ಅಲ್ಲಿ ಮೇಲೆ ತೂಕದ ಮೆಷಿನ್, ಅಲ್ಲೇನು ಸಣ್ಣ ಸಣ್ಣ ಬಕೆಟ್ಗಳ ಥರ ಏನು ಕಾಣ್ತಾ ಇದೆ, ಅದು ತೂಕದ ಮೆಷಿನ್, ಆಟೋಮ್ಯಾಟಿಕ್ ತೂಕದ ಮೆಷಿನ್ ಅದು.
ಹ್ಞೂ ಮೇಲೆ.
ಅಲ್ಲಿ ನಾವೇನು ಮಾಡ್ತೀವಿ, ಈ ಮೆಷಿನ್ ಏನು ಮಾಡುತ್ತೆ, ಪ್ರಾಡಕ್ಟ್ನ ಅದರಲ್ಲಿ ಹರಡ್ತಾ ಇದೆ, ಬಕೆಟ್ಗಳಲ್ಲಿ ಬೀಳುತ್ತೆ. ಒಂದೊಂದು ಬಕೆಟ್ ಒಂದೊಂದು ತೂಕದ ಸ್ಕೇಲ್ ಅದರಲ್ಲಿ. ಇದರಲ್ಲಿ ಹತ್ತು ಬಕೆಟ್ ಇದೆ, ಹತ್ತು ತೂಕದ ಸ್ಕೇಲ್ ಇದೆ. ಅದೇನು ಮಾಡುತ್ತೆ ನಮಗೆ, ಈಗ ಪ್ಯಾಕ್ ಮಾಡ್ತಾ ಇರೋದು ನಲವತ್ತೈದು ಗ್ರಾಮಿಂದ ಪ್ಯಾಕೆಟ್ ಅದು.
ಹಾಂ ಹಾಂ ಅದು ಪ್ಯಾಕೆಟ್ ಬರ್ತದೆ ನಲ್ವತ್ತೈದು ಗ್ರಾಮ್.
ಹೌದು, ನಲವತ್ತೈದು ಗ್ರಾಮ್ ಒಂದೊಂದು ಸತಿನೂ ಒಂದು ಸೌಂಡ್ ಬರ್ತಾ ಇದೆ ನೋಡಿ, ಚಕ್ ಚಕ್ ಅಂತ.
ಹೌದು.
ಅದು ಒಂದೊಂದು ಸತಿಗೂ ನಲವತ್ತೈದು ಗ್ರಾಮ್ ತೂಕ ಮಾಡಿ ಕೆಳಗೆ ಬೀಳಿಸ್ತಾ ಇದೆ.
ಹಾಂ ಹಾಂ
ಆ ಪ್ರಾಡಕ್ಟ್ ಬಂದು ನೋಡಿ, ಅಲ್ಲಿ ಡೋರ್ ಓಪನ್ ಮಾಡೋದು ಕಾಣ್ತಾ ಇದೆ.
ಹಾಂ ಹಾಂ
ಅದರಲ್ಲಿ ನಲವತ್ತೈದು ಗ್ರಾಮ್ ತೂಕ ಆದ ತಕ್ಷಣ ಕೆಳಗೆ ಬೀಳುತ್ತೆ. ಓಪನ್ ಮಾಡಿದ ತಕ್ಷಣ ಪ್ರಾಡಕ್ಟ್ ಕೆಳಗೆ ಬೀಳ್ತಾ ಇದೆ. ಇದರಲ್ಲಿ ಹಿಂದ್ಗಡೆ ಪ್ಯಾಕಿಂಗ್ ಫಿಲ್ಮ್ ಲೋಡ್ ಮಾಡಿರ್ತೀವಿ. ಆ ಫಿಲ್ಮ್ನ ಅದು ಎಳೆದು ಟ್ಯೂಬ್ ಮಾಡ್ತಾ ಇದೆ. ಟ್ಯೂಬ್ ಮಾಡಿ ಅದು ಒಂದೊಂದು ಸತಿಗೂ ಪ್ರಾಡಕ್ಟ್ ಒಳಗಡೆ ಬೀಳ್ತಾ ಇದೆ. ಅದ್ರ ಜೊತೆಗೆ ನೈಟ್ರೋಜನ್ ಗ್ಯಾಸ್, ನಮ್ಮದೇ ಹಿಂದ್ಗಡೆ ನೈಟ್ರೋಜನ್ ಗ್ಯಾಸ್ ಪ್ಲಾಂಟ್ ಇದೆ, ಪ್ಯೂರ್ ನೈಟ್ರೋಜನ್ ಗ್ಯಾಸ್ ತಯಾರಿಸುವಂಥದ್ದು.
ಹಾಂ
ಆ ಗ್ಯಾಸ್ ಬಂದು ಪೈಪಲ್ಲಿ ಬರುತ್ತೆ. ಆ ಪೈಪಲ್ಲಿ ಆ ಪ್ಯಾಕೆಟ್ ಒಳಗಡೆ ನೈಟ್ರೋಜನ್ ಗ್ಯಾಸ್ ತುಂಬ್ತಾ ಇದೆ.
ಅದೇ ಶೆಲ್ಫ್ ಲೈಫ್ ಎನ್ಹಾನ್ಸ್ ಮಾಡುತ್ತೆ ನೈಟ್ರೋಜನ್.
ಹೌದೌದು, ಶೆಲ್ಫ್ ಲೈಫು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಒಂದೊಂದು ಪ್ಯಾಕೆಟು ಇದೇ ಆಪ್ರೇಷನ್ ನಿಮಿಷಕ್ಕೆ ನಲವತ್ತರಿಂದ ನಲವತ್ತೈದು ಐವತ್ತು ಪ್ಯಾಕೆಟ್ವರೆಗೂ ಪ್ಯಾಕ್ ಆಗುತ್ತೆ ಇದರಲ್ಲಿ.
ಹಾಂ ಹಾಂ ಅಂದರೆ ನಿಮ್ಮದು ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಟೋಮೇಷನ್ನು.
ಹೌದು
ಈ ಥರ ಚೀಲಗಳಿಗೆ ಮಾತ್ರ ಪ್ಯಾಕ್ ಮಾಡೋದಿದ್ರೆ ಮ್ಯಾನ್ಯಲ್ ಪೇಮೆಂಟು.
ಹೌದೌದು, ಅದು ಕೈಯಲ್ಲೇ ಮಾಡಬೇಕು.
ಹಾಂ ಹಾಂ
ಈಗ ಒಬ್ಬೊಬ್ಬ ಕಸ್ಟಮರು ಒಬ್ಬೊಬ್ಬ ಒಂದೊಂದು ಕಾನ್ಫಿಗರೇಷನಲ್ಲಿ ಕೇಳ್ತಾರೆ.
ಹೌದು.
ನಮಗೆ ಬಾಕ್ಸಲ್ಲಿ ಕೊಡಿ ಅಂತ ಒಬ್ರು ಕಸ್ಟಮರ್ ಹೇಳ್ತಾರೆ, ಇನ್ನೊಬ್ರು ಈ ಥರ ಕವರ್ಗಳಲ್ಲಿ ಮಾಡಿಕೊಡಿ ಅಂತಾರೆ.
ಹಾಂ ಹಾಂ ಹಾಂ
ಆ ರೀತಿ ಅವ್ರವ್ರ ಕ ಬ್ರ್ಯಾಂಡಿಗೆ ತಕ್ಕ ಅವ್ರು ಹೇಗೆ ಕೇಳ್ತಾರೆ ಅದೇ ರೀತಿ ಮಾಡ್ತೀವಿ.
ಫ್ರಂಟ್ ಪ್ಯಾಕ್ನಾಗೆ ಕೈಯಲ್ಲಿ ಮಾಡೋಂಗೆ.
ನೋಡಿ, ಇದೇ ಬ್ರ್ಯಾಂಡ್ ಕ್ರಿಸ್ಪಿ ಕಾರ್ನರ್ ಅಂತಿದೆಯಲ್ಲ, ಇದೇ ಬ್ರ್ಯಾಂಡ್ ಇದು.
ಹೌದು, ಬಾಂಬೆ ಕ್ರಿಸ್ಪಿ ಕಾರ್ನರ್. ಇದು ಇದು ಯಾವ ಇದಕ್ಕೆ ಮಾಡ್ಕೊಡೋಂಥದ್ದು?
ಇದು ಜಂಬೋ ಟೈಲ್ದು, ಜಂಬೋ ಟೈಲ್ದು ಕ್ರಿಸ್ಪಿ ಕಾರ್ನರ್.
ಹಾಂ ಸರ್ ನಾರ್ಮಲಾಗಿ ಹಾಂ
ಇಲ್ಲಿಗೆ ಇಷ್ಟ ಆದಮೇಲೆ ಪ್ಯಾಕಿಂಗ್ ಮುಗೀತು. ಅದು ಚೀಲದಲ್ಲಿ ತುಂಬಿಸಿ ಅವರ ಕಂಪ್ನಿ ವೇರ್ ಹೌಸಿಗೆ ಕಳಿಸ್ಕೊಟ್ಬಿಡ್ತೀವಿ.
ಸರ್, ನಿಮ್ಮ ಪ್ರಾಡಕ್ಟು ಆಲ್ ಓವರ್ ಇಂಡಿಯಾದಲ್ಲಿ ಸಿಗುತ್ತೆ ಇದ್ರೆ?
ನಮ್ಮ ಪ್ರಾಡಕ್ಟ್ ಈಗ karnataka ದಲ್ಲಿ ಕೆಲವು ಕಡೆ ಮಾತ್ರ ಸಿಗ್ತಾ ಇದೆ.
ಹಾಂ ಹಾಂ
Chikmagalur, ಮೈಸೂರು, ಮಂಗಳೂರು, ಆಮೇಲೆ ಹಾಸನ್ನು, ದಾವಣಗೆರೆ, ಶಿವಮೊಗ್ಗ, ಈ ರೀತಿ ಒಂದು ಕೆಲವು ಜಾಗದಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಪ್ಲಸ್ ನಮ್ಮದು ಆನ್ಲೈನ್ ಸೇಲ್ಸ್ ಇದೆ. ಆನ್ಲೈನ್ ಅಂದರೆ ನಮ್ಮದೇ ವೆಬ್ಸೈಟಲ್ಲಿ ನಾವು ಸೇಲ್ಸ್ ಮಾಡ್ತೀವಿ. ಯಾರು ಬೇಕಾದ್ರೂ ಆರ್ಡರ್ ಪ್ಲೇಸ್ ಮಾಡ್ಬೋದು. ಅದು ನಮಗೆ ಆರ್ಡರ್ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಅದನ್ನು ಕೊರಿಯರ್ ಮೂಲಕ ಅವ್ರಿಗೆ ಕಳಿಸ್ಕೊಡ್ತೀವಿ. ಇನ್ನೂರೈವತ್ತು ರೂಪಾಯಿ ಮೇಲೆ ಆರ್ಡರ್ ಪ್ಲೇಸ್ ಮಾಡಿದರೆ ಫ್ರೀ ಡೆಲಿವರಿ ಕೂಡ ಇದೆ.
Website name
Tasty world dot in ಅಂತ ಹೇಳಿ, W W W dot tasty world dot in.
W W dot tasty world dot in. Sir, ಈ ನಮಗೆ ಯಾವುದೋ ಕಂಪ್ನಿಗೆ ಫುಡ್ ಫ್ಯಾಕ್ಟ್ರಿಗೆ ಹೋದರೆ ಅಲ್ಲಿ ನಮಗೆ ಒಳಗಡೆ ನೋಡೋದಕ್ಕೆ ಏನು ಸಿಗೋ ಸಿಗೋದಿಲ್ಲ, ಎಲ್ಲ ಬೋರ್ಡ್ ಹಾಕಿರ್ತಾರೆ, ಒಳಗೆ ಪ್ರವೇಶ ಇಲ್ಲ ಏನಂತ.
ಹ್ಞೂ ಹೌದು ಹೌದು ಹೌದು
ಅಂದರೆ ನೀವು ಇಲ್ಲಿ ಬಂದವ್ರಿಗೆಲ್ಲ ತೋರ್ಸೋ ಥರ ವ್ಯವಸ್ಥೆ ಮಾಡಿದ್ರೆ ವ್ಯೂ ಗ್ಯಾಲರಿ, ಇದರ ಒಂದು ಕಾನ್ಸೆಪ್ಟ್ ಯಾವ ಥರ ಸರ್?
ಹೌದು ಇದು
ನಿಮ್ದು ಐಡಿಯಾ ಯಾವ ರೀತಿ ಬಂತು ಈ ರೀತಿ ನಮ್ಮದು ಬ್ರ್ಯಾಂಡ್ ಎಲ್ಲ ನೋಡ್ಬೇಕಂದ್ರೆ ರೆಡಿ ಮಾಡೋ ಅಂಥದ್ದು, ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಇದೊಂದು ಬಂದಿದ್ದು ಯಾವ?
ಹೌದು ಒಂದು ಅದರಲ್ಲಿ ಮೊದಲನೇ ಕಾರಣ ಏನಪ್ಪ ಅಂದರೆ, ನಮಗೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಎಮ್ ಟಿ ಆರ್ ಆಗಲಿ, ಹಲ್ದಿರಾಮ್ಸ್ ಆಗಲಿ, ನೀಲ್ಗಿರೀಸ್ ಅವರೆಲ್ಲ ಕ್ವಾಲಿಟಿ ತುಂಬ ಅಚ್ಚುಕಟ್ಟಾಗಿರಬೇಕು, ಅದೇ ರೀತಿ ಇರಬೇಕು ಅಂತ ಕಂಡೀಷನ್ಸ್ ಇರುತ್ತೆ.
ಹೌದು
ಅವ್ರಿಗೆ ಹೇಗೆ ಬೇಕೋ ಆ ರೀತಿ ನಾವು ಮಾಡ್ತಾ ಇದ್ದೀವಿ ಆವಾಗಿಂದನೂ, ತುಂಬ ವರ್ಷದಿಂದ. ಮುಚ್ಚುಮರೆ ಇಲ್ದೇ ಅವರಿಗೆಲ್ಲ ಅವರ ಕಂಪ್ನಿಯವ್ರು ಇಲ್ಲಿ ಇಲ್ಲ ಇಲ್ಲ ಅಂದ್ರೂ ಅವರ ಕ್ವಾಲಿಟಿ ಯಾವ ರೀತಿ ಅವ್ರು ಕೇಳಿದ್ದಾರೆ ಅದೇ ರೀತಿ ಮಾಡ್ತಾ ಹೋಗಿದ್ದೀವಿ. ಪ್ಲಸ್ ನಮ್ಮ ಮೇಂಟೆನೆನ್ಸು, ನಮ್ಮದು I S O twenty two thousand certification ಆಗಿರೋ ಕಂಪ್ನಿ. ಅದಕ್ಕೆ ನಾವು ಏನು ಮೇಂಟೈನ್ ಮಾಡ್ತೀವಿ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಯಾತಿಗೆ ತೋರಿಸ್ಬಾರ್ದು ಅನ್ನೋದು.
ಹೌದು
ತೋರಿಸಿದ್ರೆ ನಮ್ಮ ಬ್ರ್ಯಾಂಡ್ ಮೇಲೂ ಹೆಸರು, ಬ್ರ್ಯಾಂಡಿನ ಹೆಸರು ಬೆಳೆಯುತ್ತೆ.
ಈ ಥರ ವ್ಯೂ ಗ್ಯಾಲರಿ ಮಾಡಿರೋದ್ರಿಂದ ಒಂದು ರೀತಿ ಟೂರಿಸ್ಟ್ ಪ್ಲೇಸ್ ಥರ.
ಹಾಂ ಹೌದೌದು, ಅದು ಒಂದು.
ಈಗ ಚಿಕ್ಕಮಂಗ್ಳೂರಿಗೆ ತುಂಬ ಟೂರಿಸ್ಟ್ ಬರ್ತದೆ.
ಈಗ Chikmagalur ಒಂದು ಪ್ರವಾಸೋದ್ಯಮ, ಒಂದು ಟೂರಿಸಂ ಡೆಸ್ಟಿನೇಷನ್ ಆಗಿರೋದ್ರಿಂದ ನಮಗೆ ನಮ್ಮ ಬ್ರ್ಯಾಂಡ್ ಬೆಳೆಸೋದಕ್ಕೆ ತುಂಬ ಅನುಕೂಲ.
ಹೌದು
ಇವತ್ತಿಲ್ಲ ನಾಳೆ ಇದೇ ರೀತಿ ತೋರಿಸ್ತಾ ಹೋದರೆ ಕೆಲಸ ಮಾಡೋದನ್ನ ನೋಡಿದವರು, ಓ ಇಲ್ಲಿ ಚೆನ್ನಾಗಿ ಮಾಡ್ತಾರಪ್ಪ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅನ್ನೋದು ಒಂದು ಭರವಸೆ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ. ಅದೇ ರೀತಿ ನಮ್ಮ ಬ್ರ್ಯಾಂಡು ಬೆಳೀತಾ ಹೋಗುತ್ತೆ. ಸೊ ಇಲ್ಲಿ ಬಂದವರು ಈ ವ್ಯೂಯಿಂಗ್ ಗ್ಯಾಲರಿಲಿ ಇದೇ ಬಂದು ಸುತ್ತಲೂ ಏನು ಮಾಡ್ತಾ ಇದ್ದೀವಿ ನೋಡ್ಬೋದು. ವ್ಯೂಯಿಂಗ್ ಗ್ಯಾಲರಿಯಲ್ಲಿ ಕಂಫರ್ಟೇಬಲ್ ಆಗಿ ಅವ್ರು ನೋಡೋದಕ್ಕೆ ಎರಡು ಎ ಸಿಗಳು ಹಾಕಿದ್ದೀವಿ.
ಇಲ್ಲಿ ಅದು ಒಳಗಡೆ ಇದ್ರೆ ಕೂಲ್ ಆಗಿರುತ್ತೆ ಅಲ್ಲಿ ಒಂದು ಸ್ವಲ್ಪ.
ಹಾಂ, ಎ ಸಿಗಳು ರನ್ ಆಗ್ತಾ ಇರುತ್ತೆ, ಹಾಂ ಕೂಲಾಗಿರುತ್ತೆ.
ಹಾಂ ಹಾಂ
ನಿಮಗೆ ಸೆಕೆ ಆಯಿತು ಅದು ಅಂತೆಲ್ಲ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು ಎಷ್ಟೊತ್ತು ಬೇಕಾದ್ರೂ. ಅದರ ನಂತರ ನೀವು ನಮ್ಮ ಅಟ್ಯಾಚ್ ಕೆಫೆ ಇದೆ. ಕೆಫೆಯಲ್ಲಿ ನಮ್ಮ ಪ್ರಾಡಕ್ಟ್ಸಲ್ಲೇ ಮಾಡಿರೋ ಅಂಥ ಡಿಶಸ್, ಚಾಟ್ಸ್ ಸುಮಾರು ಐಟಮ್ಸ್ ಮಾಡ್ತೀವಿ. ಅದೆಲ್ಲ ನಾವು ಮಾಡಿರೋ ಪ್ರಾಡಕ್ಟ್ಸಲ್ಲೇ ಮಾಡಿರೋ ಡಿಶಸ್. ಸೊ ಆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ತಾಗ ಆಗುತ್ತೆ. ನಾವು ಒಳ್ಳೆ ಕಾಫಿ ಕೂಡ ಮಾಡ್ತೀವಿ. ಕಾಫಿ ಬಂದು ನನ್ನ ಓನ್ ಕಾಫಿ ಪ್ಲಾಂಟೇಶನ್ದು. ಸೊ ಅದು ಹೌದು, ನನ್ನ ಕಾಫಿ ಪ್ಲಾಂಟೇಶನಲ್ಲಿ ಬೆಸ್ಟ್ ಜಾಗದಿಂದ ಬೆಸ್ಟ್ ಕಾಫಿ ಆರಿಸ್ಕೊಂಡು ಅರೇಬಿಕಾ ಕಾಫಿ ಇಲ್ಲಿ ತಂದು ನಾವು ರೋಸ್ಟಿಂಗ್ ಮಾಡಿಸಿ ಇಲ್ಲಿ ಕೆಫೆಯಲ್ಲಿ ಕಾಫಿನೂ ಮಾಡಿಕೊಡ್ತೀವಿ.
ಅಂದರೆ ನಿಮ್ಮದೇ ಕಾಫಿ ಪ್ಲಾಂಟೇಶನ್ ಬೀಜ ರೋಸ್ಟ್ ಮಾಡಿ
ಅದೇ ರೀತಿ ಕಾಫಿ ಪೌಡರ್ ಕೂಡ ಪರ್ಚೇಸ್ ಮಾಡ್ಬೋದು.
ಕಾಫಿ ಪೌಡರ್ ಕೂಡ ನೀವು ಸೇಲ್ ಮಾಡ್ತೀರಾ?
ಹೌದು ಹೌದು. ಸೊ ಅದೊಂದು ಎಕ್ಸ್ಪಿ ಹಾಂ ಈಗ ನಿಮಗೆ ಇಲ್ಲಿ ಕಾಫಿ ಕುಡ್ದು ಇಷ್ಟ ಆಯಿತು ಅಂದರೆ ಅದೇ ಕಾಫಿ ಪುಡಿ ನಮ್ಮ ಶಾಪಲ್ಲಿ ಸಿಗುತ್ತೆ.
ಅಂದರೆ ನಿಮ್ಮದೇ ವೆಬ್ಸೈಟಲ್ಲೇ ಬೈ ಮಾಡು ಕಾಫಿ ಪೌಡರ್ ಇದ್ರೆ
ಸೊ ಇದೊಂದು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಲಿ ಅಂದ್ಬಿಟ್ಟು viewing gallery, coffee shop, cafe ಮತ್ತು ಶಾಪ್ ಮೂರೂ ಒಟ್ಟಿಗೆ ಮಾಡಿದ್ದು. ಸೊ ಇದು ಮಾಡಿರೋದ್ರಿಂದ ಈಗ ಚಿಕ್ಕಮಗಳೂರಿಗೆ ಬರೋಂಥ ತುಂಬ ಪ ಟೂರಿಸ್ಟ್, ಈ ಊರಲ್ಲಿ ಟೂರಿಸ್ಟ್ ಇದ್ದಾರೆ ಅಂದರೆ ಸಾಕಷ್ಟು ಜನ ಗೊತ್ತಿರೋರೆಲ್ಲ ಬರ್ತಾ ಇದ್ದಾರೆ ಈಗ.
ಹೌದು. ಈಗ ಬೆಂಗಳೂರು ಕಡೆಯಿಂದ ಬಂದರೆಲ್ಲ ಮುಗಿಸಿ ವಾಪಸ್ ಹೋಗುವಾಗ ಇದೇ ರೋಡಲ್ಲಿ ಇರೋದ್ರಿಂದ ಬರ್ಬೇಕಾದ್ರೆ, ಹೌದು, ಮತ್ತೆ ಹೋಗ್ಬೇಕಾದ್ರೆ ಇಲ್ಲಿ ತೋರಿಸಿ.
ಇವತ್ತು ಹೌದು, ಬರ್ಬೇಕಾದ್ರು ಬ ಊರೊಳಗಡೆ ಬರ್ಬೇಕಾದ್ರು ಬರ್ತಾರೆ, ಚಿಕ್ಕಮಗಳೂರೆಲ್ಲ ನೋಡಾದ್ಮೇಲೆ ವಾಪಸ್ ಹೋಗ್ಬೇಕಾದ್ರು ಬರ್ತಾರೆ. ಒಟ್ಟಲ್ಲಿ ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ ತುಂಬ ಜನ ಬರ್ತಾರೆ ರಜಾ ದಿವಸಗಳಲ್ಲಿ.
ಅದೇ ಟೂರಿಸ್ಟ್ಗಳು ಬರೋದ್ರೆ ನಿಮ್ದು ಒಂದು ಅಡ್ರೆಸ್ ಹೇಳ್ಬಿಡಿ ಸರ್. ಟೂರಿಸ್ಟ್ಗಳು ಬರೋದಿದ್ರೆ ಯಾವ ರೀತಿ ಬರಬೇಕು ಟೌನಿಂದ ಅಂತ, ಚಿಕ್ಕಮಗಳೂರಿಂದ?
ಹಾಂ, ಆ ಟೂರಿಸ್ಟಿಗೆ ಭಾಳ ಸುಲಭ, ಅಡ್ರೆಸ್ ತಿಳಿಬೇಕು ಅಂತಿಲ್ಲ. ಟೂರಿಸ್ಟ್ ಬಂದು Tasty World food factory ಅಂದ್ಬಿಟ್ಟು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದರೆ ಮ್ಯಾಪಲ್ಲಿ ನ್ಯಾವಿಗೇಷನ್ ಹಾಕೊಂಡು ಬರ್ಬೋದು.
ಹಾಂ, ಮ್ಯಾಪ್ ಹಾಕೊಂಡು ಬರ್ಬೋದು.
ಟೌನಲ್ಲಿ ಮೂರು ಕಡೆಯಿಂದ ಹೊರಟು ಬರ್ಬೋದು. ಬೆಂಗಳೂರು ರಸ್ತೆಗೆ ಹತ್ತಿರದಲ್ಲಿದ್ದೀವಿ, ಹಾಗಾಗಿ ತುಂಬ ಹತ್ತಿರದಲ್ಲಿ ಬೆಂಗಳೂರು ರಸ್ತೆಯಿಂದ ನಾವು ಜಸ್ಟ್ ಮೂರು ಕಿಲೋಮೀಟ್ರ್ ಒಳಗಿದ್ದೀವಿ ಅಷ್ಟೇ. ಕಾಂಕ್ರೀಟ್ ರಸ್ತೆ ಇದೆ, ಆರಾಮಾಗಿ ಬಂದು ಹೋಗ್ಬೋದು.
ಅಂಬ್ಲೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋವಂಥದ್ದು.
ಹಾಂ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ, ಗೌಡ್ನಹಳ್ಳಿಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ತುಂಬ ಅಚ್ಚುಕಟ್ಟಾಗಿ ರೋಡು ವ್ಯವಸ್ಥೆ ಕೂಡ ಇದೆ, ಚೆನ್ನಾಗಿ ಆರಾಮಾಗಿ ಬಂದು ಹೋಗ್ಬೋದು. ಹಾಂ
ಮತ್ತು ಕೆಲವೊಂದು Chikmagalur I G ರೋಡಲ್ಲಿ ನಿಮ್ಮದೊಂದು ಕೆಲವೊಂದು ಎಕ್ಸ್ಕ್ಲೂಸಿವ್ ಔಟ್ಲೆಟ್ಸ್ ಅದ ಅಂತ ಇದೆ. ಅಂದರೆ ಬೇರೆ ಕಡೆ ನಮ್ಮ ಚಿಕ್ಕಮಂಗ್ಳೂರಿಂದ ಬೇರೆ ಕಡೆ ಬೆಂಗಳೂರು, ಮೈಸೂರು ಆ ಕಡೆ ಹೊರಗಡೆ ಅವರೇನಾದರೂ ನಿಮ್ದು ಎಕ್ಸ್ಕ್ಲೂಸಿವ್ ಔಟ್ಲೆಟ್ ನಡೆಸಬೇಕು ಅನ್ನೋಂಗಿದ್ರೆ ಯಾವ ಥರ ನೀವು ಅವ್ರಿಗೆ ಆಪ್ಷನ್ ಪ್ರೊವೈಡ್ ಮಾಡ್ತೀರಾ?
ಹ್ಞೂ ಈಗ ನಮ್ಮಲ್ಲಿ ನಾವು ಚಿಕ್ಕಮಗಳೂರಲ್ಲಿ ಮೂರು ಔಟ್ಲೆಟ್ ಅಂದರೆ ನಮ್ಮ ಅಟ್ಯಾಚ್ಡ್ ಕಾಫಿ ಶಾಪ್
ಹಾಂ ಹಾಂ
ಶಾಪ್ ಮತ್ತು ಅದು ಬಿಟ್ಟರೆ ಇನ್ನು ಎರಡು ಕಡೆ ಮಾಡಿದ್ವಿ ಮಾಡಿದ್ದೀವಿ. ಒಂದು ಕಡೆ ಈಗ ರನ್ನಿಂಗಲ್ಲಿದೆ. ಈಗ ನಾವು ಸಿರಿ ಕಾಫಿ ಅಂದ್ಬಿಟ್ಟು ಟೂರಿಸ್ಟ್ ಡೆಸ್ಟಿನೇಷನ್ ಕೈಮರದ ಹತ್ರ ಇದೆಯಲ್ಲ, ಅಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಶಾಪ್ ಮಾಡಿದ್ದೀವಿ. ನಮ್ಮ ಫುಲ್ ರೇಂಜ್ ನಮ್ಮ ಶಾಪಲ್ಲಿ ಹೇಗೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಅಲ್ಲೂ ಸಿಗುತ್ತೆ. ಅದರ ನಂತರ ಇನ್ನೊಂದು ದೊಡ್ಡದೊಂದು ಬೇಕ್ರಿಯಲ್ಲಿ ಶಾಪ್ ಇನ್ ಶಾಪ್ ಸಿಸ್ಟಮಲ್ಲಿ ಮಾಡಿದ್ವಿ. ಅದೀಗ ಬೇಕ್ರಿ ಕ್ಲೋಸ್ ಆಗಿದೆ, ಅಲ್ಲಿಲ್ಲ. ಸೊ ಈಗ ನಮ್ಮಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಇದೆ. ಒಂದು ಒಳ್ಳೆ ಕೆಫೆಯಲ್ಲಿ ಸರ್ವ್ ಮಾಡೋದಕ್ಕೆ ನಮಗೆ ಬೇಕಿರೋಂಥ ಸ್ಯಾಂಡ್ವಿಚ್ಗಳು, ಒಳ್ಳೆ ಜಾಮೂನು, ರೆಡಿ ಟು ಈಟ್ ಜಾಮೂನ್, ನಮ್ಮಲ್ಲಿ ಸಿಗೋಂಥ ಜಾಮೂನ್ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ. ಅಷ್ಟು ರುಚಿಕರವಾಗಿದೆ ನಾವು ಮಾಡೋ ಜಾಮೂನು.
ಇವತ್ತಿಂದ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರ ಜಾಮೂನ್? ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರ?
ಇವತ್ತು ಮಾಡ್ತಾ ಇಲ್ಲ, ಯಾಕೆಂದರೆ ಇವತ್ತು ಮಿಕ್ಸ್ಚರ್ಸ್ ಇದೆಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಆ ಕಡೆನೇ ಬ್ಯುಸಿ ಇರ್ತಾರೆ.
ಹಾಂ ಹಾಂ
ಅದು ನಾರ್ಮಲಾಗಿ ನಾವು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮಾಡ್ತೀವಿ. ಸೊ ಫ್ರೆಶ್ ಜಾಮೂನ್ ಏನು ಮಾಡ್ತೀವಿ ಅದನ್ನು ಕೆಫೆಗಳಲ್ಲೂ ಉಪಯೋಗಿಸ್ಬೋದು ಆ ರೀತಿ. ಮತ್ತು ನಾವು ನಮ್ಮ ಕಾಫಿ ಬಂದು ತುಂಬ ಚೆನ್ನಾಗಿದೆ, ನೀವೇ ರುಚಿ ನೋಡಿಬಿಟ್ಟು ಹೇಳ್ಬೋದು. ಯಾಕೆ ನಾನು ಹೇಳಿದ್ದು ನಾನು ಜಂಬ ಕೊಚ್ಕೊಂಡಂಗಿರುತ್ತೆ.
ಹೌದೌದು, ಕಸ್ಟಮರ್ ಹೇಳಿದ್ರೆ ಹಾಂ ರಿವ್ಯೂ ಕೊಟ್ಟಂಗೆ.
ನೀವೇ ಒಂದು ಕಾಫಿ ಕುಡಿದು ನೀವೇ ಹೇಳಿ ಹೇಗಿದೆ ಅಂತ. ಸೊ ಒಂದು ಸಣ್ಣದೊಂದು ಸ್ಟೋರು ಒಬ್ಬರಿಗೆ ನಾವು ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಒಂದು ಪರ್ಪಸ್ ಸರ್ವ್ ಆಗಲಿ, ಪ್ಲಸ್ ನಮಗೂ ಮಾರ್ಕೆಟಿಂಗ್ ಆಗಬೇಕು ಅಂತ ಈಗ ಫ್ರ್ಯಾಂಚೈಸಿ ಮಾಡಲಲ್ಲಿ ಇನ್ವೈಟ್ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡ ಶಾಪ್ಸ್ ಅಲ್ಲ, ಯಾಕೆಂದರೆ ಮಾಡೋರಿಗೂ ಒಂದು ಯಾವುದು ಈ ಬಂಡವಾಳ ಆಗಲಿ ಆಮೇಲೆ ಬಾಡಿಗೆ ಆಗಲಿ ಭಾರ ಆಗಬಾರ್ದು.
ಹೌದು, ಬಂಡವಾಳ ಹಾಕ್ಬೇಕಾಗುತ್ತೆ.
ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಹತ್ತು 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 ಹನ್ನೆರಡು ಇಲ್ಲ ಹತ್ತು ಹದಿನೈದು ಮ್ಯಾಕ್ಸಿಮಮ್ ಅಂಥ ಸೈಜಿಗೆ ಒಂದು ಶಾಪು ಅವರು ಒಳ್ಳೆ ಜಾಗದಲ್ಲಿ ಸೆಲೆಕ್ಟ್ ಮಾಡಿ ನಮಗೆ ತೋರಿಸಿದ್ರೆ ನಾವು ಬಂಡವಾಳ ಅವರೇ ಹಾಕಬೇಕಾಗುತ್ತೆ, ಬಟ್ ಸೆಟಪ್ ಎಲ್ಲ ನಾವೇ ಮಾಡಿಕೊಡ್ತೀವಿ.
ಸೆಟಪ್ ಎಲ್ಲ ನಿಮ್ಮ ಕಾನ್ಸೆಪ್ಟ್ ರೀತಿ.
ಕಂಪ್ಲೀಟ್ ನಮ್ಮ ಪ್ಲ್ಯಾನ್ ಡಿಸೈನ್ ಏನಿರುತ್ತೆ ಅದೇ ರೀತಿ ನಾವು ಸೆಟಪ್ ಮಾಡಿಕೊಡ್ತೀವಿ. ಎಕ್ವಿಪ್ಮೆಂಟ್ ಏನು ಬೇಕು ಪ್ರತಿಯೊಂದು ಬಿಲ್ಲಿಂಗ್ ಸಿಸ್ಟಮ್ ಎಲ್ಲ ಸೆಟಪ್ ಮಾಡಿಕೊಡ್ತೀವಿ. ನಮ್ಮಲ್ಲಿ ಹೋಲ್ಸೇಲ್ ಪ್ಯಾಕೆಟ್ಸು ಇದೆ, ಅರ್ಧ ಕೆ ಜಿ ಪ್ಯಾಕೆಟ್ಸು, ಒಂದು ಕೆ ಜಿ ಪ್ಯಾಕೆಟ್ಸು, ಆಮೇಲೆ ಬ್ರ್ಯಾಂಡಿನ ಪ್ಯಾಕೆ ಪ್ಯಾಕೆಟ್ಸು, ಸಣ್ಣ ಪ್ಯಾಕೆಟ್ಸು, ಜಾಮೂನ್ ಇದೆ. ಈಗ ಹೊಸ ಪ್ರಾಡಕ್ಟ್ಸ್ ನಮ್ಮಲ್ಲಿ ಈಗ ತುಂಬ ಜನ ಕೇಳ್ತಾರೆ ಮೈಸೂರು ಪಾಕ್ ಇದೆಯಾ ಅಂತ. ಮೈಸೂರು ಪಾಕು ಒಳ್ಳೆ ಮೈಸೂರು ಪಾಕ್ ತಯಾರು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಮೈಸೂರು ಪಾಕು ರೆಡಿ ಮಾಡ್ತೀರಾ?
ಅದು ಇನ್ನೊಂದು ವಾರ ಹತ್ತು ದಿವಸದಲ್ಲಿ ರೆಡಿ ಆಗುತ್ತೆ. ಅದ್ರ ನಂತರ ಕ್ಯಾಶ್ಯೂ ಬರ್ಫಿ, ಬಾದಾಮ್ ಹಲ್ವಾ, ಇಡೀ ವರ್ಷ ಎಲ್ರಿಗೂ ಇಷ್ಟ ಆಗೋಂಥ ಪ್ರಾಡಕ್ಟ್ಸ್ ಬೇಕು, ರಸಗುಲ್ಲ ಈ ಥರದ್ದು ಒಂದು ನಾಲ್ಕೈದು ಪ್ರಾಡಕ್ಟ್ ಆ್ಯಡ್ ಮಾಡ್ತಾ ಇದ್ದೀವಿ. ಅದೆಲ್ಲ ಮಾಡಿದ ಮೇಲೆ ನಿಮಗಲ್ಲಿ ಜನ ಬರೋರಿಗೆ ಅಂಗಡಿ ಮಾಡ್ತಾರಲ್ಲ, ಅವ್ರಿಗೆ ಯಾವ ರೀತಿ ಸೆಟಪ್ ಮಾಡ್ತಾ ಇದ್ದೀವಿ ಅಂದರೆ, ಒಂದು ಶಾಪಲ್ಲಿ ಎಲ್ಲ ರೀತಿ ಪ್ರಾಡಕ್ಟ್ಸ್ ನಮ್ಮದು ಫುಲ್ ರೇಂಜ್ ಸಿಗಬೇಕು, ಅದ್ರ ಜೊತೆಗೆ ಬಿಸಿ ಜಾಮೂನು ಆ ಥರ ಒಂದು ಸಣ್ಣ ಸೆಟಪ್ ಅದರಲ್ಲೇ ಆ ಹತ್ತು ಹದಿನೈದರಲ್ಲೇ ಒಂದು ಸಣ್ಣ ಸೆಟಪ್ ಮಾಡಿಕೊಡ್ತೀವಿ. ಸೊ ಇಷ್ಟು ಮಾಡಿದಾಗ ಜನ ಬಂದೇ ಬರ್ತಾರೆ, ಲಾಭದಾಯಕವಾಗಿ ನಡೆಯುತ್ತೆ.
ಹೌದು,
ಅದು ಹಂಡ್ರೆಡ್ ಪರ್ಸೆಂಟ್ ಅಂತೂ ಗ್ಯಾರಂಟಿ. ಅವರಿಗೆ ಸ್ಟಾರ್ಟಿಂಗ್ ಸ್ವಲ್ಪ ಕಸ್ಟಮರ್ ರೆಸ್ಪಾನ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅನ್ಸಿ ನಾವು ಸ್ವಲ್ಪ ಸಪೋರ್ಟ್ ಮಾಡ್ತೀವಿ ಬಾಡಿಗೆ ವಿಚಾರದಲ್ಲಿ.
ಬ್ರ್ಯಾಂಡಿಂಗ್ ಇದು.
ಸೊ ಆ ರೀತಿ ಒಂದು ಫ್ರ್ಯಾಂಚೈಸಿ ಮಾಡೆಲ್ ಡೆವಲಪ್ ಮಾಡಿದ್ದೀವಿ. ಅವರು
ಈಗ ಹೊರಗಡೆ ಎಲ್ಲ ಫ್ರಾಂಚೈಸಿ ಆಗಿದೆ ಸಂಜೆ ಬೆಂಗಳೂರು?
ಆಗಿಲ್ಲ. ಚಿಕ್ಕಮಗಳೂರಲ್ಲಿ ಮಾಡೋದಕ್ಕೆ ಇಬ್ಬರು ರೆಡಿಯಾಗಿ ಬಂದಿದ್ದಾರೆ, ಮೈಸೂರಲ್ಲಿ ಒಬ್ಬರು ರೆಡಿ ಆಗ್ತಾ ಇದ್ದಾರೆ. ಈಗಷ್ಟೇ ಹೊಸದಾಗಿ ಶುರು ಮಾಡಿರೋದು ಇದು. ಇನ್ಫಾರ್ಮೇಷನ್ ಕೊಡ್ತಾ ಇರೋದೇ ಹೊಸದಾಗಿ ಕೊಡ್ತಾ ಇರೋದು. ನಾವು ವಾಟ್ಸಾಪಲ್ಲಿ ಪಬ್ಲಿಸೈಸ್ ಮಾಡಿದ್ವು ಅಷ್ಟೇ ಈಗ ಒಂದು ವಾರದಿಂದ. ಒಂದು ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ನಿಮಗೆ ಹೇಳ್ತಾ ಇರೋದು ಫ್ರಾಂಚೈಸಿ ಮಾಡೆಲ್ ಈ ರೀತಿ ಮಾಡ್ತಾ ಇದ್ದೀವಿ ಅಂತ. ಇಂಟ್ರೆಸ್ಟ್ ಇರೋರು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಬೇಕು ಅನ್ನೋರು ಇಲ್ಲಿ ಬರ್ಬೋದು. ಒಂದು ಆ ಆ ಒಂದು ಹತ್ತು ಹದಿನೈದರೊಳಗೆ, ಹತ್ತಡಿ ಬೈ ಹದಿನೈದು ಅಡಿ ಒಳಗಡೆ ಮಾಡೋ ಅಂಥ ಅಂಗಡಿಗೆ ಒಂದು ಐದರಿಂದ ಏಳು ಲಕ್ಷದಲ್ಲಿ ಮುಗಿಯುತ್ತೆ.